Audio Jungle.
ನೀವು ನೋಡ್ತಿದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಬೀದಿ ಬದಿ ವ್ಯಾಪಾರಸ್ಥರಿಂದ ಅನಧಿಕೃತ ಸುಂಕ ವಸೂಲಿ ಮಾಡುವುದನ್ನು ರದ್ದು ಮಾಡಬೇಕು. ನಗರಸಭೆಯವರು ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಆಗ್ರಹಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ರಸ್ತೆ ಬದಿ ವ್ಯಾಪಾರಸ್ಥರು ಹೋರಾಟ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ನಗರದ ಹೇಮಾವತಿ ಪ್ರತಿಮೆಯಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯು ಎನ್ಆರ್ ವೃತ್ತದ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ಆವರಣಕ್ಕೆ ಬಂದರು. ಇದೇ ವೇಳೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಆನೆಕೆರೆ ರವಿ ಮತ್ತು ಕರವೇ ಜಿಲ್ಲಾಧ್ಯಕ್ಷ ಸತೀಶ್ ಪಾಟೀಲ್ ಮಾತನಾಡಿ, ನಗರದ ಬೀದಿ ಬದಿ ವ್ಯಾಪಾರಿಗಳು ತನ್ನ ಹೊಟ್ಟೆಪಾಡಿನ ಜೀವನೋಪಾಯಕ್ಕೆ ಬೇರೆ ಯಾವುದೇ ದಾರಿ ಇಲ್ಲದೆ ತನ್ನ ಸಂಸಾರ ಹಾಗೂ ತನ್ನ ಕುಟುಂಬ ನಿರ್ವಹಣೆಗಾಗಿ ಯಾರ ಮುಂದೆಯೂ ಅಂಗಲಾಚದೆ ತನಗೆ ಅನುಗುಣವಾಗಿ ಹೂವು, ಹಣ್ಣು, ತರಕಾರಿ, ಬಟ್ಟೆ, ಎಳನೀರು, ಚಪ್ಪಲಿ, ಸೌತೆಕಾಯಿ ತಳ್ಳುವ ಗಾಡಿಯಲ್ಲಿ ನಾನಾ ರೀತಿಯ ವ್ಯಾಪಾರ ವಹಿವಾಟು ನಡೆಸಿಕೊಂಡು ಬಂದಿರುತ್ತೇವೆ. ನಮಗೆ ಸರ್ಕಾರ ಆಗಲಿ ಸ್ಥಳೀಯ ಸಂಸ್ಥೆಯು ಯಾವುದೇ ರೀತಿಯ ಮೂಲಭೂತ ಸೌಕರ್ಯ ಇರುವುದಿಲ್ಲ. ಕುಡಿಯುವ ನೀರಿಗೂ ಪರದಾಡಬೇಕಿದೆ ಎಂದರು. ನಗರದ ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ನೀರಿನ ಘಟಕಕ್ಕೆ ಇನ್ನೂ ಚಾಲನೆ ಸಿಕ್ಕಿಲ್ಲ. ಮಾರುಕಟ್ಟೆಯಲ್ಲಿ ನಿರ್ಮಿಸಿರುವ ಮಳಿಗೆಗಳು ಕಟ್ಟಿ ಐದು ವರ್ಷ ಆಗಿದೆ. ಇಲ್ಲಿಯವರೆಗೂ ಬಾಡಿಗೆ ನಿಗದಿಪಡಿಸಿಲ್ಲ. ಇಂತಹದರಲ್ಲಿ ನಗರಸಭೆಯವರು ಬೀದಿ ಬದಿ ಸುಂಕದ ಗುತ್ತಿಗೆಯನ್ನು ಖಾಸಗಿಯವರಿಗೆ ನೀಡಿ ಬೇಕಾಬಿಟ್ಟಿ ವಸೂಲಿ ಮಾಡುತ್ತಿದ್ದಾರೆ. ಇದರಿಂದ ನಮಗೆ ತುಂಬಾ ಕಷ್ಟವಾಗುತ್ತಿದ್ದು, ನಾವು ದುಡಿಯುವುದು ಇನ್ನೂರು ಮುನ್ನೂರು, ಅದರಲ್ಲಿ ಸುಂಕ ಐವತ್ತು ನೂರು ಎಲ್ಲಿಂದ ಕಟ್ಟುವುದು? ನಮ್ಮ ಹೋರಾಟ ಅನಧಿಕೃತ ಸುಂಕ ವಸೂಲಿಯ ವಿರುದ್ಧ. ಸುಂಕ ರದ್ದಾಗಲಿ, ಬೀದಿ ಬದಿ ವ್ಯಾಪಾರಿಗಳ ರಕ್ಷಣೆಯಾಗಲಿ, ನಗರಸಭೆಯವರು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಎಂದು ಆಗ್ರಹಿಸಿದರು. ಚುನಾಯಿತರಾಗಿರುವ ಏಳು ಜನ ಬೀದಿ ಬದಿ ವ್ಯಾಪಾರದ ಚುನಾಯಿತ ಪ್ರತಿನಿಧಿಗಳನ್ನು ಯಾವುದೇ ಮೀಟಿಂಗ್ಗಳಿಗೆ ಕರೆದಿರುವುದಿಲ್ಲ ಮತ್ತು ಇನ್ಯಾವುದೇ ವಿಷಯಗಳು ಇವರಿಗೆ ತಿಳಿಸದೆ ಮನಸ್ಸಿಗೆ ಬಂದಂತೆ ಸುಂಕ ವಸೂಲಿ ಮಾಡುತ್ತಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದರು.
ಈಗ ಇಲ್ಲ, ಈಗ ಹೇಳಿದ್ವಿ, ಹೇಳಿದ್ದು ಅಧಿಕಾರಿಗಳು ಕರೆಸಿ ಎಲ್ಲ ಹೇಳಿದ್ದು. ಅವ್ರು ಹೇಳಿದ್ರು, ಆ ನಗರಸಭಾ ಅಧ್ಯಕ್ಷರು ಹೇಳಿದಾರೆ ಸುಂಕ ಎತ್ಬೇಡಿ ಅಂತವ, ಆದ್ರೂ ಸಹ ಎತ್ತಾ ಇದಾರೆ ಅವರು. ಎಮ್ ಎಲ್ ಎಗಳು ಹೇಳಿಲ್ಲ, ಇವರು ಚಂದ್ರೇಗೌಡರು ಹೇಳಿದ್ರಂತೆ ಸುಂಕ ಎತ್ಬೇಡಿ ಅಂತ, ಆದ್ರೂ ಎತ್ತಾ ಇದ್ದಾರೆ. ಕೇಳಿದ್ರೆ ನಮ್ಗೆ ಹರಾಜ್ ಹರಾಜು ಏನು ಸಭೆ ಮಾಡಬಾರ್ದಾ? ಒಂದು ಇದು ಎಲ್ಲ ಕರೆದು ಎಲ್ಲ ಕೂತ್ ಮಾತುಕತೆ ಆಗ್ಬಾರ್ದಾ? ಏನ್ ಎರಡಿದ್ಯಾ? ಕುಡಿಯಕ್ ನೀರ್ ಕೊಡ್ತಾರಾ? ಅವ್ರಿಗೆ ಜಾಗ ಕೊಟ್ಟಿದಾರಾ? ಶೌಚಾಲಯ ಇದೆಯಾ? ಆದ್ರಿಂದ ದಯಮಾಡಿ ಈ ಸುಂಕವನ್ನ ಕೂಡಲೇ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶ ಮಾಡಿ ರದ್ದು ಮಾಡ್ಬೇಕು. ಮಾಡ್ಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟವನ್ನ ಮಾಡ್ತೇವೆ.
ಸರ್ಕಾರ ನಿಗದಿ ಮಾಡಿದೆ, ಮಾಡಿ ಮಾಡಿದೆ.
ಕ್ಯಾನ್ಸಲ್ ಮಾಡ್ಬೇಕು.
ಹಾಗಾಗಿ ಸುಂಕದ್ದು ಇಲ್ಲಿವರೆಗೆ ಟೆಂಡರ್ ಪ್ರಕ್ರಿಯೆ ಮುಗಿದು ಮುಗ್ದು ಮುಗ್ದಿದೆ ಅವ್ರದ್ದು. ಇಲ್ಲಿವರೆಗೆ ಟೈಮ್ ಮುಗಿದೋಗಿತ್ತು, ಮತ್ತೆ ಹೊಸದಾಗಿ ಹೊಸದಾಗಿ ಆಗಿದೆ ಅಂತೆ. ಆದ್ರೆ ಅದನ್ನ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ನಿ- ನಿಲ್ಲಿಸ್ತಾರೆ, ಮತ್ತೆ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದಾರೆ. ಅದು ತಪ್ಪು. ಯಾಕೆ ಅಂತ ಅಂದ್ರೆ ಉ- ದರ ನಿಗದಿ ಮಾಡ್ಕೊಡ್ಬೇಕು, ಸ್ಥಳ ನಿಗದಿ ಮಾಡ್ಕೊಡ್ಬೇಕು, ಎಲ್ಲ ಮಾಡ್ಬಿಟ್ಟು ಮಾಡ್ಬೇಕು. ಇವರು ಏಕಾಕಿ ಬರ್ತಾರೆ, ಕೊಡ್ಲಿಲ್ಲ ಅಂತಂದ್ರೆ ದ- ದೌರ್ಜನ್ಯ ಮಾಡ್ತಾರೆ. ಈ ದೌರ್ಜನ್ಯ ನಿಲ್ಬೇಕು ಅಂತ ಹೇಳ್ಬಿಟ್ಟು ಇವರು ಬೀದಿ ಬದಿ ವ್ಯಾಪಾರಿಗಳು ರೈತ ರೈತ ಸಂಘ ಮತ್ತು ರಕ್ಷಣಾ ವೇದಿಕೆ ಬಂದು ಕೇಳ್ಕೊಂಡಾಗ, ಆಯ್ತು ಬನ್ನಿ, ನಾವು ಒಂದು ಮನವಿ ಕೊಟ್ಕೊಂಡು ಪ್ರಾಥಮಿಕ ಹೋಗೋದು ಮನವಿ ಕೊಡೋಣ, ನಗರಸಭೆ ಅಧಿಕಾರಿಗಳನ್ನ ಕರ್ ಕರ್ಸೋ ತನಕ ನಾವು ಹೇಳೋದ್ ಬೇಡ ಅಂತ ಹೇಳ್ಬಿಟ್ಟು ಇವತ್ತು ಬಂದು ಇಲ್ಲಿ ಕೂತಿದೀವಿ. ನಗರಸಭೆ ಅಧಿಕಾರಿಗಳು ಬರ್ಬೇಕು ಇಲ್ಲಿ, ನಾವು ಅವಾಗ ಇಲ್ಲಿ ಎದ್ದು ಹೋಗ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಸತೀಶ್ ಪಟೇಲ್, ಜಿಲ್ಲಾಧ್ಯಕ್ಷರು, ರಕ್ಷಣಾ ವೇದಿಕೆ.
ಇದೇ ವೇಳೆ ರೈತ ಸಂಘದ ಜಿಲ್ಲಾಧ್ಯಕ್ಷ ಬಾಬು, ರಾಜ್ಯ ಸಂಚಾಲಕ ಮೊಹಮ್ಮದ್ ಸಾದಿಕ್, ಬೀದಿ ಬದಿ ವ್ಯಾಪಾರದ ಅಧ್ಯಕ್ಷ ಸಮೀರ್ ಅಹಮದ್, ಎಂ ಪದ್ಮಾ ಕುಮಾರ್ ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.